ಬಿಸಿಲಿನಲ್ಲಿ ಜಾಸ್ತಿ ಹೊತ್ತು ಸಮಯ ಕಳೆದ್ರೆ ಬೇಗ ವಯಸ್ಸಾಗುತ್ತಂತೆ. ವರ್ಷದಿಂದ ವರ್ಷಕ್ಕೆ ಬಿಸಿಲಿನ ತಾಪಮಾನ ಹೆಚ್ಚಾಗ್ತಾ ಇದೆ. ಕೆಲವು ವರ್ಷಗಳ ಹಿಂದಿನ ಅವಧಿಗೆ ಹೋಲಿಸಿದ್ರೆ ಪ್ರಪಂಚದಾದ್ಯಂತ ಎಲ್ಲೆಡೆ ಬಿಸಿಲಿನ ತಾಪ ಇದೀಗ ಏರಿಕೆಯಾಗಿದೆ. ಬೇಸಿಗೆಯಲ್ಲಿ ಕೆಲವೊಮ್ಮೆ ವಿಶೇಷವಾಗಿ ತೀವ್ರವಾದ ಶಾಖದ ಅಲೆಗಳು ಉಂಟಾಗುತ್ತೆ. ಈ ಶಾಖದ ಹೆಚ್ಚಳವು ನಮಗೆ ದಣಿವು ಮತ್ತು ಕಿರಿಕಿರಿಯನ್ನ ಉಂಟು ಮಾಡುತ್ತೆ. ಆದರೆ ಇತ್ತೀಚೆಗೆ ನಡೆದ ಸಂಶೋಧನೆಗಳು ಶಾಖವು ನಮಗೆ ಅನಾನುಕೂಲವನ್ನ ಉಂಟು ಮಾಡುವುದಲ್ಲದೆ ಕೆಲವು ಸಮಸ್ಯೆಯನ್ನ ಕೂಡ ಉಂಟು ಮಾಡುತ್ತೆ ಎನ್ನುವುದನ್ನು ತಿಳಿಸಿದೆ. ಅಮೆರಿಕಾದಲ್ಲಿ ಪ್ರಕಟವಾದ ಹೊಸ ಅಧ್ಯಯನವು ತೀವ್ರವಾದ ಶಾಖಕ್ಕೆ ದೀರ್ಘಕಾಲದವರೆಗೆ ಒಡ್ಡಿಕೊಳ್ಳುವುದರಿಂದ ವ್ಯಕ್ತಿ, ವಿಶೇಷವಾಗಿ ವಯಸ್ಸಾದವರಿಗೆ ಬಹಳ ಬೇಗ ವಯಸ್ಸಾದಂತೆ ಕಾಣುತ್ತೆ ಅಂತ ಹೇಳಿದೆ. ಅಂದ್ರೆ ಬಿಸಿಲಿರುವ ಸ್ಥಳಗಳಲ್ಲಿ ವಾಸಿಸುವವರಿಗೆ ವಯಸ್ಸಾಗುವ ಪ್ರಕ್ರಿಯೆಯು ತುಂಬಾ ವೇಗವಾಗಿರುತ್ತೆ. ಆದರೆ ಕಡಿಮೆ ತಾಪಮಾನದಲ್ಲಿ ವಾಸಿಸುವವರಿಗೆ ವಯಸ್ಸಾಗುವಿಕೆಯ ಪ್ರಕ್ರಿಯೆ ಸ್ವಲ್ಪ ನಿಧಾನವಾಗಿರುತ್ತೆ ಅಂತ ಅಧ್ಯಯನ ಹೇಳಿದೆ. ನಮ್ಮ ದೇಹಕ್ಕೆ ಸ್ವಾಭಾವಿಕವಾಗಿ ವಯಸ್ಸಾಗ್ತಾ ಇದ್ರೂ ಕೂಡ ಒತ್ತಡ, ನಿದ್ರೆಯ ಕೊರತೆ ಮತ್ತು ಶಾಖದಂತಹ ಅಂಶಗಳು ಪ್ರಕ್ರಿಯೆಯನ್ನ ವೇಗಗೊಳಿಸುತ್ತೆ. ಅತಿಯಾದ ಶಾಖ ನಮ್ಮನ್ನ ಅಸ್ವಸ್ಥಗೊಳಿಸಬಹುದು ಅಥವಾ ಜೀವಕ್ಕೆ ಅಪಾಯವನ್ನ ಉಂಟು ಮಾಡಬಹುದು. ಹೀಗಾಗಿ ಹೆಚ್ಚು ತಾಪಮಾನಕ್ಕೆ ದೀರ್ಘಕಾಲದವರೆಗೆ ಒಡ್ಡಿಕೊಳ್ಳುವುದರಿಂದ ತಕ್ಷಣದ ಸಮಸ್ಯೆಗಳು ಉಂಟಾಗದೇ ಇದ್ರೂ ಕೂಡ ಅದು ನಮ್ಮ ದೇಹದ ಮೇಲೆ ಒತ್ತಡವನ್ನ ಉಂಟು ಮಾಡಬಹುದು. ದಕ್ಷಿಣ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದ ಸಂಶೋಧಕರು ಪ್ರಕಟಿಸಿರುವಂತಹ ಅಧ್ಯಯನ ಹೆಚ್ಚಿನ ತಾಪಮಾನಕ್ಕೆ ದೀರ್ಘಕಾಲದವರೆಗೆ ಒಡ್ಡಿಕೊಳ್ಳುವುದರಿಂದ ವಯಸ್ಸಾಗುವಿಕೆಯ ಪ್ರಕ್ರಿಯೆ ವೇಗಗೊಳಿಸುತ್ತೆ ಅಂತ ತಿಳಿಸಿದೆ. ಈ ಸಂಶೋಧನೆಯಲ್ಲಿ ಸರಾಸರಿ ಅರವತ್ತೆಂಟು ವರ್ಷ ವಯಸ್ಸಿನ ಸುಮಾರು ಮೂರು ಸಾವಿರದ ಏಳ್ನೂರು ಜನರು ಭಾಗವಹಿಸಿದ್ರು. ಈ ಅಧ್ಯಯನವನ್ನ ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನಾರರವರೆಗೆ ಆರು ವರ್ಷಗಳ ಕಾಲ ನಡೆಸಲಾಯಿತು. ಇದರಲ್ಲಿ ದೀರ್ಘಕಾಲೀನ ಶಾಖದ ಪರಿಣಾಮಗಳಿಂದ ಡಿಎನ್ಎಯಲ್ಲಿನ ಜೈವಿಕ ಬದಲಾವಣೆಗಳ ಕುರಿತು ಡಾಟಾವನ್ನು ಕೂಡ ಸಂಗ್ರಹಿಸಲಾಯಿತು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.